Kodagudwani DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್. ಇಂದು ಖಾಸಗಿ ಬಸ್ ಹಾಗೂ KSRTC ಬಸ್ ಮಾರ್ಗದಲ್ಲಿ ವ್ಯತ್ಯಯ. ಐತಿಹಾಸಿಕ ಕೊಡವಾಮೆ ಬಾಳೋ ಪಾದಯಾತ್ರೆ ಇಂದು ಮಡಿಕೇರಿಗೆ ತಲುಪುತ್ತಿರುವ ಹಿನ್ನೆಲೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕೊಡಗಿನ ನೂರಾರು ಗ್ರಾಮಗಳಿಂದ ಖಾಸಗಿ ಹಾಗೂ ಸರ್ಕಾರಿ ಬಸ್ಗಳು ಬುಕ್ ಆಗಿವೆ. ಈ ಹಿನ್ನೆಲೆಯಲ್ಲಿ ಇಂದು ಖಾಸಗಿ ಹಾಗೂ ಸರ್ಕಾರಿ ಬಸ್ ಸೇವೆಯಲ್ಲಿ ವ್ಯತ್ಯಯ ಉಂಟಾಗಲಿದೆ. ದಕ್ಷಿಣ ಕೊಡಗಿನ ಬಹುತೇಕ ಖಾಸಗಿ ಬಸ್ಗಳು ಎಲ್ಲ ಬುಕ್ ಆಗಿವೆ. ಜಿಲ್ಲೆಯಲ್ಲಿರುವ ಇತರೆ ಬಸ್ ಹಾಗೂ ಟೆಂಪೋ ಟ್ರಾವೆಲರ್ಗಳಿಗೆ ಭಾರೀ ಬೇಡಿಕೆ ಉಂಟಾಗಿದೆ. ಖಾಸಗಿ ಬಸ್ಸುಗಳು ಬಹುತೇಕ ಎಲ್ಲ ಬುಕ್ ಆಗಿರುವ ಹಿನ್ನೆಲೆಯಲ್ಲಿ KSRTC ಬಸ್ಗಳನ್ನು ಸಹ ಬುಕ್ ಮಾಡಲಾಗಿದೆ. ಎಲ್ಲ ಬಸ್ಸುಗಳು ಜಿಲ್ಲಾ ಕೇಂದ್ರ ಮಡಿಕೇರಿಗೆ ಮುಂಜಾನೆಯಿಂದಲೇ ತೆರಳಲಿವೆ. ಇಂದು ಜಿಲ್ಲೆಯಲ್ಲಿ KSRTC ಮತ್ತು ಖಾಸಗಿ ಬಸ್ಗಳ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಲಿದೆ. ಬಸ್ ಸೇವೆ ಅವಲಂಬಿತ ಗ್ರಾಮೀಣ ಶಾಲಾ ಕಾಲೇಜು ಮಕ್ಕಳು, ಸಾರ್ವಜನಿಕರಿಗೆ ಬಸ್ ಸೇವೆ ಅಷ್ಟಾಗಿ ಇರುವುದಿಲ್ಲ. ಸಾರ್ವಜನಿಕರು ಈ ಬಗ್ಗೆ ಬಸ್ಗಳಿಗೆ ಕಾಯುವುದು ಅಷ್ಟಾಗಿ ಉಚಿತವಲ್ಲ.
ಎಲ್ಲಾರ್ಕು ನಂಗಡ ನಲ್ಲಾಮೆ. ಫೆಬ್ರವರಿ 2 7ಂಗತ್ತನೆ ಕುಟ್ಟತ್ತಂಜ ಮಡಿಕೇರಿക്ക് നടന്നിട്ടുള്ള ಕೊಡವಾಮೆ ಕಾಯ್ತುಳ್ಳಂತಹ ಪಾದಯಾತ್ರೆக்கு ಟೀಮ್ ಕೂರ್ಗ್ ಮಸ್ಕಟ್ರ ಕಡೆಂಜ ಸಂಪೂರ್ಣ ಬೆಂಬಲತ್ತನ ತಂದನುಂಡು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagudwani DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.